ನಮಸ್ಕಾರ. ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ, ಪಾತ್ರೆ ಎಲ್ಲ. ದೇವಸ್ಥಾನಕ್ಕೆ ಹೋಗಬೇಕು, ಉಪವಾಸ ಬೇರೆ ಇದ್ದೀನಿ. ಎಲ್ಲ ತೊಳೆದಿಕ್ಕಿದ್ದೀನಿ. ಕೃಷ್ಣನ ತೊಳಿಬೇಕು, ಲಿಟಿಲ್ ಕೃಷ್ಣ, ನಮ್ಮನೆ ಕೃಷ್ಣ. ಎಲ್ಲ ಒರೆಸಿ ಎತ್ತಿಕ್ಕೊಂತೀನಿ. ನಾನು ಬರೀ ಸಬೀನಾದಲ್ಲಿ ಮಾತ್ರ ತೊಳೆದೆ, ತುಂಬ ಚೆನ್ನಾಗಿ ಆಗುತ್ತೆ. ಬೇರೆಯವರು ಅದೇನೇನೋ ಹಾಕಿ ತೊಳಿತಾರೆ, ಚೆನ್ನಾಗೇ ಬಂದಿದೆ. ನೀಟಾಗೆ ಕ್ಲೀನ್ ಆಗುತ್ತೆ. ಈ ಸಬೀನ ಬಂದಿದ್ದು ಶಶಿ. ಪಾತ್ರೆಗಳು ಅಷ್ಟೇ, ಪೇಸ್ಟು ಅದೇನೇನೋ ಹಾಕಿ ತೊಳಿತಾರೆ, ಅದೆಲ್ಲ ನಮಗೆ ಆಗೋದಿಲ್ಲ. ಇವತ್ತು ಕೃಷ್ಣ ಜನ್ಮಾಷ್ಟಮಿ, ದೇವಸ್ಥಾನಕ್ಕೆ ಹೋಗಬೇಕು. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ದೀಪ ಅಂಟಿಸಿ ಮಾಡೋಷ್ಟೊತ್ತಿಗೆ ಈವ್ನಿಂಗ್ ಆಗಿಬಿಡುತ್ತೆ. ಲಿಟಿಲ್ ಕೃಷ್ಣ, ನಮ್ಮನೆ ಕೃಷ್ಣ. ನನ್ನ ಬಂಗಾರ ಅದು. ಸ್ವಲ್ಪ ದೇವ್ರ ಮನೆ ಕ್ಲೀನ್ ಮಾಡಬೇಕು, ಮಾಡಿ ಒರೆಸಿ ಎಲ್ಲ.
ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸಾಯಂಕಾಲ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಊಟ ಮಾಡ್ತೀನಿ. ಅಲ್ಲಿ ತನಕ ಫ್ರೂಟ್ಸ್, ಉಪವಾಸ ಏನಿಲ್ಲ, ಫ್ರೂಟ್ಸು ತೆಗೆದುಕೊತೀನಿ. ಒಂದೊಂದು ಅರೇಂಜ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಆಗೋದಿಲ್ಲ. ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ. ಕರ್ಪೂರ ಅಂಟಿಸೋದೆಲ್ಲ ನಾಪತ್ತೆಯಾಗಿದೆ, ಹುಡುಕೊಂಡು ಬರ್ತೀನಿ. ಸಿಕ್ತು. ಈ ಕಳಶ ಇಡೋರು ಮನೆಯಲ್ಲಿ, ನಾನು ಕಳಶ ಇಡಲ್ಲ, ಕಳಶ ಇಡೋರ ಮನೆಯಲ್ಲಿ ತುಂಬ ಪವಿತ್ರವಾಗಿರಬೇಕು. ನಾನ್ ವೆಜ್ ಮಾಡಬಾರ್ದು, ಅಂಟು ಮುಂಟು ಸೋಕಬಾರ್ದು. ಅದಕ್ಕೆ ನಾನು ಕಳಶ ಇಟ್ಟಿಲ್ಲ, ಅದನ್ನು ಇಡ್ತೀನಿ ಇನ್ಮೇಲೆ.
ಎಲ್ಲ ರೆಡಿ ಆಯಿತು. ಹೂವು ಹಾಕ್ಬಿಡ್ತೀನಿ. ಹೂವು ಕಿತ್ಕೊಂಬಂದೆ ಗಿಡದಲ್ಲಿ ಹೋಗಿ ಈಗ. ದೀಪ ಸಾಯಂಕಾಲ ಅಂಟಿಸ್ತೀನಿ. ನನ್ನ ಕೃಷ್ಣ ಹೂವು ಕೊಟ್ಬಿಟ್ರು.